Operation ಸಿಂಧೂರದ ಮೂಲಕ ನೆರೆ ರಾಷ್ಟ್ರ, ಶತ್ರು ರಾಷ್ಟ್ರ ಪಾಕಿಸ್ತಾನಕ್ಕೆ ಭಾರತ ದೇಶ ಒಂದು ತಕ್ಕ ದಿಟ್ಟ ಉತ್ತರ ನೀಡಿದೆ.
ಹೌದು.
ಆ, ಇದ್ರ ಬಗ್ಗೆ ಏನು ಹೇಳ್ತೀರಿ? ಅವರ ಕುಚೋದ್ಯದ ಬಗ್ಗೆ ಏನು ಹೇಳ್ತೀರಿ? ಯಾವ ಸಂದೇಶ ಹೇಳ್ತೀರಾ?
ಯಾವತ್ತೂ ಕೂಡ ಸ್ವಧರ್ಮ ರಕ್ಷಣೆಗೋಸ್ಕರ ಇನ್ನೊಬ್ಬರನ್ನ ಹಾನಿ ಮಾಡಬೇಕಾದ ಅಗತ್ಯ ಇಲ್ಲ. ಅವರು ನಿಮ್ಮ ಧರ್ಮ ಯಾವುದಂತ ಕೇಳಿ ಇನ್ನೊಬ್ಬರಿಗೆ ಹೊಡೆದರು. ಹಾಗಾಗಿ ನಮ್ಮಲ್ಲಿ ಏನು ಹೇಳುತ್ತೆ ಅಂತ ಹೇಳಿದರೆ, ನಮ್ಮ ಧರ್ಮ ರಕ್ಷಣೆ ಮಾಡಬೇಕಾದ್ರೆ ಎಲ್ಲರೂ ಚೆನ್ನಾಗಿರಬೇಕು. ಅದು ಬಿಟ್ಟು ನಮ್ಮ ಮತ ರಕ್ಷಣೆಗೋಸ್ಕರ ಇನ್ನೊಬ್ಬರು ಕೊಲ್ಲಬೇಕು ಅಂತ ನಮ್ಮಲ್ಲಿ ಹೇಳೋದಿಲ್ಲ. ಅಂತ ನೀಚ ಭಾವನೆ ಇಟ್ಕೊಂಡು ಭಾರತೀಯರ ಮೇಲೆ ಆಕ್ರಮಣ ಮಾಡಿದವರಿಗೆ ಸಕಾಲದಲ್ಲಿ ಸರಿಯಾದ ಉತ್ತರವನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಇನ್ನು ಮುಂದೆ ಯಾವತ್ತೂ ತಲೆ ತಗ್ಗಿಸಬೇಕು, ಅವರು ತಲೆ ಎತ್ತಬಾರ್ದು ಅಂತ ನಮ್ಮದು ಆಶಯ.
ಯಾರಿಗೆ ಶ್ಲಾಘನೆ ಕೊಡ್ತೀರಾ? ಯಾರಿಗೆ ಪ್ರಶಂಸೆ ಕೊಡ್ತೀರಾ?
ಕೇಂದ್ರ ಸರ್ಕಾರ ಮೋದಿಯವರಿಗೆ ಮತ್ತು ಇಡೀ ಕ ಭಾರತ ರಾಷ್ಟ್ರಕ್ಕೆ.
ಭಾರತೀಯರಿಗೆ ಏನು ಕರೆ ಕೊಡ್ತೀರಾ? ಯಾವ ರೀತಿ ಇರ್ಬೇಕಂತ ಹೇಳ್ತೀರಿ?
ಧರ್ಮದಲ್ಲಿ ನಿಷ್ಠೆ ಬೇಕು, ಅದರ ಜೊತೆಗೆ ಯಾವತ್ತೂ ಕೂಡ ಎಚ್ಚರದಿಂದ ಇರಬೇಕು. ಯಾವುದು ಕೂಡ ಎಚ್ಚರ ತಪ್ಪಿ ಯಾವತ್ತೂ ಕೂಡ ಅಜಾಗ್ರತೆ ಮಾಡಬಾರ್ದು.
ದೈವಭಕ್ತಿ ರೂಢಿಸ್ಕೋಬೇಕು ಅಂತ ಹೇಳ್ತೀರಿ.
ಹೌದು, ದಯವಿಟ್ಟು ನೋಡಿ.
ಜೈ.